ಆಗಮನದಿಂದ ಜನವರಿ 19ನೇ ತಾರೀಕು ನಿಗದಿ ಆಗಿದ್ದಂತಹ ಸಭೆ ಮುಂದೂಡಲಾಗಿತ್ತು. ಆದರೆ ಜನವರಿ 27ನೇ ತಾರೀಕು ಅರಮನೆ ಮೈದಾನದಲ್ಲಿ BJP ಕಾರ್ಯಕಾರಿಣಿ ಸಭೆ ನಡೆಯುತ್ತೆ. ಮಲ್ಲೇಶ್ವರದ BJP ರಾಜ್ಯ ಜಗನ್ನಾಥ ಭವನದಲ್ಲಿ ಮಂಗಳವಾರ ತಿಳಿಸಿದ್ರು. ಪಕ್ಷದ ರಾಜ್ಯಾಧ್ಯಕ್ಷ ಬಿ ವೈ Vijayendra ಅವರು ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಮಾತಾಡಿದ್ರು. ಕೇಂದ್ರ ಸಚಿವ ಭೂಪೇಂದ್ರ ಯಾದವ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಬೆಳಗ್ಗೆ 9:30ರಿಂದ ಸಂಜೆ 5:30ರವರೆಗೂ ಕೂಡ ಸಭೆ ಇರುತ್ತೆ. ಕಂಟಿನ್ಯೂಸ್ ಸಭೆ, ಯಾವುದೇ ರೀತಿಯಾದಂತಹ ಬ್ರೇಕ್ ಇರೋದಿಲ್ಲ. ಚರ್ಚೆ ಮಾಡಬೇಕಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಮೂರನೇ ಬಾರಿಯೂ ಕೂಡ ಪ್ರಧಾನಿ ಮಾಡುವಂತಹ ಸದಾವಕಾಶವನ್ನ ಎಲ್ಲರೂ ಕೂಡ ಕಲ್ಪಿಸಿಕೊಡಬೇಕು. ಅದಕ್ಕೆ ತಕ್ಕನಾಗೆ ನಾವು ಕೆಲಸವನ್ನ ಮಾಡ್ತೀವಿ. ನಾವು ಬರೋಬ್ಬರಿ 28 ಕ್ಷೇತ್ರಗಳನ್ನು ಕೂಡ ಗೆಲ್ಲುವಂತಹ ಹೊಣೆ ನಮ್ಮ ಮೇಲಿದೆ. ಹಾಗಾಗಿನೇ ನಾವು ಪ್ರಯತ್ನವನ್ನ ಪಡ್ತೀವಿ ಅಂತ ಬಿ ವೈ Vijayendra ಅವರು ಹೇಳಿಕೆಯನ್ನ ಕೊಟ್ಟಿದ್ರು.